ಎಕ್ಸಲಾರಾ ಸರ್ ಚಿಕ್ಕಿ ಇರಾಲಾ ಸರ್ ಅಮಿಲ್ ಬನಾನ ಸಜ್ನ ಚಿನ್ನpilat ಕಾಟ್ ಸದ್ಭವತೆ ಸರ್ ಸಿನೆಮ ಕಸರ ಸರ್ ಸಿನೆಮಸ್ ಲೈಕ್ ಸರ್ ಮರೆ ಜನರೇಟಿವ್ ಕಂಪ್ಲೀಟ್ ಕಮಂಡ ಕೊಡ್ತಾನೆ ಸರ್ ಯಾವ ಕಾಕಂ್ ಕೋಲ್ ಚಾನಾ ಬಾಜಿಸ್ ಪಟ್ಟೆ ಸರ್ ಇದು ಬಾನಿ ವ್ಯಕ್ತ ಗುಷಣ ಚಾನಾ ಬಾಜಿಸ್ ಪಟ್ಟೆ ಸರ್ ಕೊಬ್ಬಕಲಿ ಎತ್ರ ತಿಂತಾರೋ ಯಲಾಗಿಂತಾರೋ ಅನ್ನಿ ಲಿಮಿಟ್ ಮಕೊತೆ ಮನಿ ಕೂಡ ಆಮೇಡೆ ತಿನ್ನೋದು ಬಂತು